ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ಟೆಂಪಲಿಂದ ಹೊರಗಡೆ ಬಂದು ಸಿದ್ದು ದೀಪು ಬಗ್ಗೆ ಯೋಚನೆ ಮಾಡ್ತಾ ಇರ್ತಾನೆ. ದೀಪಗೂ ಇಂಥದ್ದೊಂದು ಕಾಯಿಲೆ ಇದೆ ಅಂತ ಶಾರದವರಿಂದ ಮುಚ್ಚಿಟ್ಟಿದ್ದೀನಿ, ಅವ್ರಿಗೆ ಹೇಗಪ್ಪ ನಾನು ಈ ಸತ್ಯನ ಅರ್ಥ ಮಾಡಿಸ್ಲಿ ಅಂತ ಟೆನ್ಷನ್ ಮಾಡಿಕೊಂಡು ಏನೇ ಆಗಲಿ ದೀಪುಗೆ ನಾನು ಎಕ್ಸ್ಟ್ರಾ ಕೇರ್ ಕೊಡಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಅಷ್ಟೊತ್ತಿಗೆ ಶಾರದಾ ಹೇಳ್ತಾ ಇರ್ತಾಳೆ, ಸರ್ ನಿಮ್ಮ ಜೊತೆ ಸ್ವಲ್ಪ ಮಾತಾಡಬೇಕು ಅಂದಾಗ ಹೇಳು ದೀಪು ಅಂತ ಹೇಳ್ತಾ ಇರ್ತಾನೆ. ಆಗ ಇದೇನಿದು ದೀಪು ಅಂತ ಕರಿತಿದ್ದಾರಲ್ಲ ಅಂತ ಶಾಕಾಗಿ ಈ ಕಡೆ ಸಿದ್ದು ಮುಖನ ನೋಡ್ತಿರ್ಬೇಕಾದ್ರೆ ಅವನು ಸಹ ಸ್ವಲ್ಪ ಆಶ್ಚರ್ಯದಿಂದ ಶಾರದಾ ಮುಖನ ನೋಡ್ತಾ ಇರ್ತಾನೆ.
ಹಾಗೆ ಮತ್ತೆ ಶಾರದಾ ಆಶ್ಚರ್ಯದಿಂದ
ಏನು ಸರ್ ದೀಪು ಅಂತ ಕನ್ವರ್ಸ್ತಿದ್ದೀರಾ ಅಂತ ಅಂದಾಗ ಸಿದ್ದುಗೆ ಸ್ವಲ್ಪ ಟೆನ್ಷನ್ ಆಗ್ತಾ ಇರುತ್ತೆ. ಅಲ್ಲ ಸರ್, ನೀವು ದೀಪು ಬಗ್ಗೆ ಏನಕ್ಕೆ ಈ ರೀತಿ ಟೆನ್ಷನ್ ಮಾಡ್ಕೊಂಡಿದ್ದೀರಾ, ಅವಳ ಬಗ್ಗೆ ನೆನಪಿಸ್ಕೊಳ್ಳೋಕ್ಕೆ ಏನಿದೆ ಅಂತ ಅನ್ಬೇಕಾದ್ರೆ ಡಾಕ್ಟರ್ ಹೇಳಿದ ಮಾತೆಲ್ಲ ಈ ಕಡೆ ಸಿದ್ದು ನೆನಪಿಸ್ಕೊಂಡು ತುಂಬ ಬೇಜಾರಾಗಿ ಶಾರದಾ ಮುಖನ ನೋಡ್ತಾ ಇರ್ತಾನೆ. ಏನು ಗೊತ್ತಾ, ದೀಪು ನೆನಪಾದ್ಲು ನಮ್ಮನ್ನೇ ಕಾಯ್ತಾ ಇರ್ತಾಳಲ್ವ, ಅದಕ್ಕೋಸ್ಕರ ಅವಳನ್ನ ನೆನಪಿಸ್ಕೊಂಡೆ ಅರ್ಥ ಅಷ್ಟೇ ಅಂತ ಹೇಳ್ಬೇಕಾದ್ರೆ, ಅಲ್ಲ ಸರ್ ನೀವು ಸುಮ್ಮನೆ ಅನ್ನೆಸರಿಯಾಗಿ ದೀಪು ಬಗ್ಗೆ ಯೋಚನೆ ಮಾಡ್ತಿದ್ದೀರಾ ಅಂತ ಹೇಳಕ್ಕೆ ಅಂತ ಹೋಗ್ತಿರ್ಬೇಕಾದ್ರೆ ಸಡನ್ನಾಗಿ ಬಾಳೆಹಣ್ಣು ಸಿಪ್ಪೆ ಜಾರಿ ಬೀಳಕ್ಕೆ ಅಂತ ಬಿದ್ದುಬಿಡ್ತಾಳೆ. ಅಷ್ಟೊತ್ತಿಗೆ ಸಿದ್ದು ಇಟ್ಕೊಂಡು ಇಬ್ಬರು ಸಹ ಒಬ್ಬರ ಮುಖ ಒಬ್ಬರನ್ನ ನೋಡ್ತಾ ಹಾಗೆ ನಿಂತ್ಕೊಬಿಡ್ತಾರೆ. ಹಾಗೆ ಸಿದ್ದು ಅವಳನ್ನ ಮೇಲಕ್ಕೆ ಎತ್ಬಿಟ್ಟು ಬಿಟ್ಬಿಟ್ಟು ಹೇಳ್ತಾ ಇರ್ತಾನೆ, ನೋಡಿ ಆ ದೇವ್ರಿಗೂ ಸಹ ಇಷ್ಟ ಆಗ್ತಿದೆ, ಪದೇ ಪದೇ ನಾನು ನಿಮ್ಮ ಕೈ ಹಿಡ್ಕೋಬೇಕು ಅಂತ ದೇವರು ಸೂಚನೆ ಕೊಡ್ತಾ ಇದ್ದೇನೆ ಅಂತ ಹೇಳ್ಬೇಕಾದ್ರೆ, ಖಂಡಿತ ಇಲ್ಲ, ನಾವಿಬ್ಬರು ದೂರ ಆಗಬೇಕು ಅಂತ ದೇವರು ಖಂಡಿತ ಸೂಚನೆ ಕೊಡ್ತಾ ಇದ್ದಾನೆ ಅಂತ ಶಾರದಾ ಹೇಳ್ತಾ ಇರ್ತಾಳೆ. ಹಾಗೆ ಶಾರದಾ ಹೇಳ್ತಿರ್ತಾಳೆ, ಜ್ಯೋತಿಕ್ ಅವರು ನಿಮ್ಮನ್ನು ಜೀವನ ಸಂಗಾತಿಯಾಗಿ ಮಾಡ್ಕೋಬೇಕು ಅಂತ ಕಾಯ್ತಾ ಇದ್ದಾರೆ ಸರ್, ಎಷ್ಟೋ ವರ್ಷದಿಂದ ಅವರು ಕನಸು ಕಾಣ್ತಾ ಇದ್ದಾರೆ, ನಿಮಗೆ ಸರಿಯಾದ ಜೋಡಿ ನಾನಲ್ಲ ಜ್ಯೋತಿಕಾ ಅಂತ ಹೇಳ್ತಾ ಇದ್ರೆ ಸಿದ್ದು ಮಾತ್ರ ಕೋಪ ಮಾಡ್ಕೊಂಡು ಶಾರದಾ ಮುಖನ ನೋಡ್ತಾ ಇರ್ತಾನೆ. ಹಾಗೆ ನಿಮ್ಮ ಒಪ್ಪಿಗೆಗೋಸ್ಕರ ತುದಿ ಕಾಲಲ್ಲಿ ಕಾಯ್ತಿರೋ ಹುಡುಗಿ ಸರ್ ಅವರು, ಅವ್ರ ಜೀವಕ್ಕೆ ನೋವು ಮಾಡಬೇಡಿ ಸರ್ ಅಂತ ತುಂಬ ರಿಕ್ವೆಸ್ಟ್ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ. ಆಗ ಸಿದ್ದು ಕೇಳ್ತಾ ಇರ್ತಾನೆ, ನೀವು ಏನು ಹೇಳಬೇಕು ಅಂತ ಹೊರಟಿದ್ದೀರಾ ಅಂತ ಅಂದಾಗ, ಸರ್ ನೀವು ಮದುವೆ ಆಗಬೇಕು ಅಂತ ಹೇಳಕ್ಕೆ ಹೊರಟಿದ್ದೀನಿ ಅಂತ ಅಂದಾಗ ಆಶ್ಚರ್ಯದಿಂದ ಶಾರದಾ ಮುಖನ ಸಿದ್ದು ನೋಡ್ತಾ ನಿಂತ್ಕೊಬಿಡ್ತಾನೆ. ಹಾಗೆ ಒಂದು ಕಡೆ ಮನೇಲಿ ಎಲ್ಲರೂ ಸಹ ಹೊರಗಡೆ ಕುತ್ಕೊಂಡು ಕಾಫಿ ಕುಡಿತಾ ಮಾತಾಡ್ತಿರ್ಬೇಕಾದ್ರೆ ಸುಮಿತ್ರಾ ಹೇಳ್ತಾ ಇರ್ತಾಳೆ, ಏನು ಗೊತ್ತಾ ಮಾವ, ಸಿದ್ದು ಒಬ್ಬ ಮದುವೆಗೆ ಒಪ್ಕೊಂಡಿದ್ರೆ ತುಂಬ ಚೆನ್ನಾಗಿರ್ತಿತ್ತು, ಯಾಕೆ ಅಂತಂದರೆ ಇನ್ನೂ ಎಷ್ಟು ದಿನ ಅಂತ ಕಾಯೋದು, ನಮಗೂ ವಯಸ್ಸಾಯಿತು, ಮೊಮ್ಮಕ್ಕಳು ನೋಡೋ ಆಸೆ ಇರುತ್ತೆ ಅಲ್ವಾ ಮಾವ ಅಂತ ಅನ್ಬೇಕಾದ್ರೆ ಈ ಕಡೆ ತಾತನೂ ಹೇಳ್ತಾ ಇರ್ತಾರೆ, ಹೌದು ನನಗೂ ತುಂಬ ವಯಸ್ಸಾಯಿತು, ನಾನು ಮರಿ ಮೊಮ್ಮಕ್ಕಳನ್ನ ನಾನು ನೋಡಬೇಕಮ್ಮ, ಇಲ್ಲ ಅಂತ ಅಂದರೆ ಎಲ್ಲಿ ಕಣ್ಮುಚ್ಚಿಬಿಡ್ತೀನೋ ಅಂತ ಭಯ ಆಗ್ತಿದೆ ಅಂತ ಅಂದಾಗ ವಿಮಲ ಹೇಳ್ತಾ ಇರ್ತಾಳೆ, ಯಾಕಪ್ಪ ಈ ರೀತಿ ಅಂತೀರಾ, ಖಂಡಿತ ಸಿದ್ದು ಮದುವೆಗೆ ಒಪ್ಪೇ ಹೋಗ್ತಾನೆ, ನೀವು ಟೆನ್ಷನ್ ಮಾಡ್ಕೋಬೇಡಿ ಆಯಿತಾ, ಆ ಜವಾಬ್ದಾರಿ ನನಗೆ ಬಿಡಿ ಅಂತ ಹೇಳ್ಬೇಕಾದ್ರೆ ಜ್ಯೋತಿಕನೂ ಹೇಳ್ತಾ ಇರ್ತಾಳೆ, ಹೌದು ತಾತ, ನನ್ನ ಫ್ರೆಂಡ್ಸಿಗೆಲ್ಲ ನೆಕ್ಸ್ಟ್ ಮಂತ್ ಮದುವೆ ಅಂತ ಹೇಳ್ಬಿಟ್ಟಿದ್ದೀನಿ, ಸಿದ್ದು ಏನಾದರೂ ಕೈ ಕೊಟ್ಟರೆ ನನಗೆ ತುಂಬ ಅವಮಾನ ಆಗುತ್ತೆ ಅಂತ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಪಾರಿಜಾತ ಹೇಳ್ತಾ ಇರ್ತಾಳೆ, ನೋಡು ಗೋಲ್ಡಿ, ನೀನು ಟೆನ್ಷನ್ ತೊಗೋಬೇಡ, ನೀನು ಅಂದ್ಕೊಂಡಂಗೆ ಆಗುತ್ತೆ, ಖಂಡಿತ ಸಿದ್ದು ನಿನ್ನನ್ನು ಮದುವೆ ಆಗ್ತಾನೆ ಅಂತ ಹೇಳ್ತಾ ಇರ್ತಾಳೆ.
ಹಾಗೆ ಎಲ್ಲರೂ ಮನೆಯವರು ಕೂತ್ಕೊಂಡು ಮಾತಾಡ್ತಿರ್ಬೇಕಾದ್ರೆ ಸಡನ್ನಾಗಿ ವೈದೇಹಿ ಎಂಟ್ರಿ ಕೊಡ್ತಾಳೆ. ವೈದೇಹಿನ ನೋಡಿ ಮನೆಯವರು ಎಲ್ಲರೂ ಆಶ್ಚರ್ಯ ಪಡ್ತಾ ಇದ್ದರೆ ಈ ಕಡೆ ಮುರಳಿ ಹೇಳ್ತಾ ಇರ್ತಾನೆ, ವೈದೇಹಿ ಅವ್ರನ್ನ ನಾನೇ ಬರೋಕ್ಕೆ ಹೇಳಿದ್ದು ಅಂತ ಅಂದಾಗ ವಿಮಲನಿಗೆ ಸ್ವಲ್ಪ ಶಾಕ್ ಆಗ್ತಾ ಇರುತ್ತೆ. ಯಾಕೆ ಅಂತ ಕೇಳಿದಾಗ, ಸಿದ್ದುಗೆ ಏಟಾಗಿದೆ ಅಲ್ವಾ, ಗಾಳಿಲಿ ಧೂಳಲ್ಲಿ ಎಲ್ಲ ಹೋಗ್ತಾನೆ, ಸೊ ಅದಕ್ಕೆ ಸರಿಯಾಗಿ ಡ್ರೆಸ್ಸಿಂಗ್ ಮಾಡೋಕ್ಕೆ ನಮಗೆಲ್ಲ ಬರಲ್ಲ, ಅದಕ್ಕೆ ನಾನು ವೈದೇಹಿಯವ್ರನ್ನ ಕರೆಸ್ದೆ ಅಂತ ಹೇಳ್ತಾ ಇರ್ತಾನೆ. ಅಷ್ಟೊತ್ತಿಗೆ ತಾತ ಹೇಳ್ತಾ ಇರ್ತಾರೆ, ಅಲ್ಲ ವೈದೇಹಿಯವ್ರನ್ನ ಕರ್ಸೋಕ್ಕೂ ಮುಂಚೆ ನೀವು ನನಗೊಂದು ಮಾತು ಹೇಳ್ಬೋದಿತ್ತಲ್ವಾ, ಯಾಕೆಂತಂದರೆ ಸಿದ್ದು ಇವಾಗ ತುಂಬ ಹುಷಾರಾಗಿದ್ದಾನೆ, ಹಾಗೆ ಅವ್ನ ಹೆಲ್ತ್ ಬಗ್ಗೆ ತುಂಬ ಕಾಳಜಿನೂ ತೋರಿಸ್ತಾ ಇದ್ದಾನೆ, ಮತ್ತೇನಕ್ಕೆ ಇವ್ರ ಕೆಲಸ ಕಾರ್ಯ ಎಲ್ಲ ಬಿಟ್ಟು ನಮ್ಮ ಮನೆಗೆ ಬರೋದು ತುಂಬ ವೇಸ್ಟ್ ಅಂತ ಅನಿಸುತ್ತೆ ಅಂತ ತಾತ ಹೇಳ್ತಾ ಇರ್ತಾರೆ. ಹಾಗೆ ವೈದೇಹಿ ಹೇಳ್ತಾ ಇರ್ತಾಳೆ, ಪರವಾಗಿಲ್ಲ ಬಿಡಿ ಸರ್, ನನಗೇನು ಬೇಜಾರಿಲ್ಲ, ತುಂಬ ದಿನಗಳಿಂದ ನಿಮ್ಮನ್ನೆಲ್ಲ ನೋಡಬೇಕು ಅಂತ ಅಂದ್ಕೊಂಡಿದ್ದೆ, ಆದರೆ ಬರೋಕ್ಕಾಗಲಿಲ್ಲ, ಇದೊಂದು ನೆಪ ಅಂತ ಅಂದ್ಕೊಂಡದ್ದು ಆದರೆ ಅಷ್ಟೇ ಸಾಕು, ತುಂಬ ಖುಷಿ ಆಗ್ತಿದೆ ನಿಮ್ಮನ್ನೆಲ್ಲ ನೋಡಿ ಅಂತ ಅಂದಾಗ ಸುಮಿತ್ರಾ ಹೇಳ್ತಾ ಇರ್ತಾಳೆ, ಬಿಡಿ ಬಂದಿದ್ದು ಒಳ್ಳೇದಾಯಿತು, ನಮ್ಮನೇಲಿ ಜ್ಯೋತಿಕಾ ಮತ್ತು ನಮ್ಮ ಸಿದ್ದುದ ಮದುವೆ ಮಾತುಕತೆ ನಡೀತಾ ಇತ್ತು, ಅಷ್ಟೊತ್ತಿಗೆ ನೀವು ಬಂದ್ರಿ, ಮುಂದಿನ ತಿಂಗಳೇ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ ಅಂತ ಅಂದಾಗ, ಓ ಹೌದಾ, ಕಂಗ್ರಾಟ್ಸ್, ತುಂಬ ಖುಷಿ ಆಯಿತು, ಈ ವಿಷಯ ಕೇಳಿ ನೋಡಿ ನನಗೆ ತುಂಬ ಅಂದರೆ ತುಂಬ ಖುಷಿ ಆಗ್ತು, ನಾನು ಬಂದಿದ್ದಕ್ಕೆ ಅಲ್ವಾ ಈ ವಿಷಯ ಗೊತ್ತಾಗಿದ್ದು ಅಂತ ಹೇಳ್ಕೊಂಡು ತುಂಬ ಖುಷಿ ಪಡ್ತಾ ಇರ್ತಾಳೆ. ಹಾಗೆ ವೈದೇಹಿ ತುಂಬ ಬೇಜಾರಿಂದ ಮತ್ತೆ ಹೇಳ್ತಾ ಇರ್ತಾಳೆ, ನೋಡಿ ಶುಭ ಕಾರ್ಯಕ್ಕೆ ನನ್ನನ್ನು ಕರೀತಾರೆ, ನಾನು ಹೋಗ್ತೀನಿ, ಊಟ ಮಾಡ್ಕೊಂಡು ಬರ್ತೀನಿ, ಆದರೆ ನಾನು ಒಬ್ಬ ಒಂಟಿ ಹೆಂಗಸು, ನನ್ನನ್ನು ಯಾರು ಶುಭ ಕಾರ್ಯಕ್ಕೆ ಮಾಡು ಅಂತ ಹೇಳ್ತಾರೆ ಹೇಳಿ ನೋಡೋಣ, ಸುಮ್ಮನೆ ಹೀಗೆ ನಿಮ್ಮ ಥರ ಕರೆದಾಗ ನಾನು ಹೋಗ್ತೀನಿ ಬರ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ ಮನೆಯವರೆಲ್ಲರೂ ತುಂಬ ಬೇಜಾರು ಮಾಡಿಕೊಂಡು ವೈದೇಹಿ ಮುಖನ ನೋಡ್ತಾ ಇರ್ತಾರೆ. ಹಾಗೆ ಮತ್ತೆ ಹೇಳ್ತಾ ಇರ್ತಾಳೆ, ನನಗೂ ನಮ್ಮ ಮನೇಲಿ ಮದುವೆ ಮಾಡಿದ್ರೆ ಇಷ್ಟೊತ್ತಿಗೆ ಸಿದ್ದು ಅಷ್ಟು ವಯಸ್ಸಿನ ಮಗ ಇರ್ತಾ ಇದ್ದ, ಅದಕ್ಕೆ ಹೇಳೋದು ದೊಡ್ಡವರು ಟೈಮಿಗೆ ಕರೆಕ್ಟಾಗಿ ಏನೇನಾಗಬೇಕು ಅದನ್ನೆಲ್ಲ ಮಾಡಬೇಕು ಅಂತ ಹೇಳೋದು ಅಂತ ಅನ್ಬೇಕಾದ್ರೆ ಮುರಳಿ ಹೇಳ್ತಾ ಇರ್ತಾನೆ, ತುಂಬ ಬೇಜಾರು ಮಾಡ್ಕೋಬೇಡಿ ವೈದೇಹಿಯವರೇ, ಯಾಕೆ ಬೇಜಾರು ಮಾಡ್ಕೋತೀರಾ, ನಮ್ಮ ಕುಟುಂಬನೇ ನಿಮ್ಮ ಕುಟುಂಬ ಅಂತ ಅಂದ್ಕೊಳ್ಳಿ ಆಯಿತಾ, ಸಿದ್ದುನೇ ನಿಮ್ಮ ಮಗ ಅಂತ ಅಂದ್ಕೊಂಡು ಮದುವೆ ಕಾರ್ಯಗಳಲ್ಲಿ ನೀವೇ ಓಡಾಡಿ ಅಂತ ಅಂದಾಗ ವಿಮಲನಿಗೆ ತುಂಬ ಕೋಪ ಬರ್ತಾ ಇರುತ್ತೆ. ಹಾಗೆ ಮತ್ತೆ ಮುರಳಿ ಹೇಳ್ತಾ ಇರ್ತಾನೆ, ನಮ್ಮ ಮಾವನೇ ಆಗಲಿ, ನನ್ನ ಹೆಂಡ್ತಿನೇ ಆಗಲಿ, ನಮ್ಮ ಭಾವನೇ ಆಗಲಿ ಎಲ್ಲರೂ ತುಂಬ ಒಳ್ಳೆಯವರು, ಮನೇಲಿ ಹೆಣ್ಣು ಗಂಡು ಇರೋದ್ರಿಂದ ತುಂಬ ಕೆಲಸ ಜಾಸ್ತಿ ಇರುತ್ತೆ, ನೀವು ಇದರಲ್ಲಿ ಭಾಗಿಯಾಗಿ ಕೆಲಸ ಮಾಡಿ ಅಂತ ಅನ್ಬೇಕಾದ್ರೆ ಈ ಕಡೆ ವೈದೇಹಿ ಹೇಳ್ತಾ ಇರ್ತಾಳೆ, ನನ್ನ ಒಂಟಿ ಜೀವನ ನೋಡಿ ನೀವು ಈ ಥರ ಹೇಳ್ತಾ ಇದ್ದೀರಾ ಅಂತ ನನಗೆ ಗೊತ್ತು, ಪರವಾಗಿಲ್ಲ ಬಿಡಿ, ನನಗೆ ಜೀವನದಲ್ಲಿ ಒಂಟಿ ಜೀವನ ಅಭ್ಯಾಸ ಆಗಿದೆ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಮತ್ತೆ ಹೇಳ್ತಾ ಇರ್ತಾನೆ, ಈ ಕಡೆ ಮುರಳಿ ಹೇಳ್ತಾ ಇರ್ತಾನೆ, ನೋಡಿ ನಾವು ಹಾಸ್ಪಿಟ್ಲಲ್ಲಿದ್ದಾಗ ವಿಮಲನಿಗೆ ಅಕ್ಕನ ಸ್ಥಾನ ಕೊಟ್ಟು ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದೀರಾ, ಇವಾಗ ವೀಲ್ ಚೇರಲ್ಲಿ ಅವಳು ಎಲ್ಲ ಕೆಲಸ ಮಾಡೋಕ್ಕಾಗಲ್ಲ, ಇನ್ನೊಂದು ಕಡೆ ಜ್ಯೋತಿಕಾ ನಮ್ಮ ಅತ್ತೆ ಹಾಗೆ ಸುಮಿತ್ರಮ್ಮ ಎಲ್ಲ ಕೆಲಸದಲ್ಲಿ ಬ್ಯುಸಿಯಾಗಿರ್ತಾರೆ, ಅವ್ರ ಜೊತೆ ನೀವು ಸೇರಿಕೊಂಡು ಕೆಲಸ ಮಾಡಿ ಖುಷಿಯಾಗಿರುತ್ತೆ ಅಂತ ಹೇಳ್ತಾ ಇರ್ತಾನೆ. ಹಾಗೆ ನಾಟಕ ಮಾಡ್ಕೊಂಡು ಹೇಳ್ತಾ ಇರ್ತಾನೆ, ವಿಮಲ ಒಂಟಿಯಾಗಿ ಯಾವಾಗಲೂ ವೀಲ್ ಚೇರಲ್ಲಿ ಕೂತಿರ್ತಾಳೆ, ಇವಳ ಜೊತೆ ಇದ್ದರೆ ನನಗೂ ತುಂಬ ಖುಷಿಯಾಗುತ್ತೆ ಅಂತ ಅನ್ಬೇಕಾದ್ರೆ ಮತ್ತೆ ಈ ಕಡೆ ವಿಮಲ ಹೇಳ್ತಾ ಇರ್ತಾಳೆ, ಹೌದು ಮುರಳಿ ಅವ್ರು ಹೇಳ್ತಿರೋದು ಕರೆಕ್ಟ್ ಆಗಿದೆ, ನೀವು ನಮ್ಮನೇಲಿ ಒಬ್ಬರು ಅಂತ ಅಂದ್ಕೊಂಡು ಬನ್ನಿ, ತುಂಬ ಬೇಜಾರು ಮಾಡ್ಕೋಬೇಡಿ ಅಂತ ಕರಿತಾ ಇರ್ತಾಳೆ. ಹಾಗೆ ತಾತನೂ ಹೇಳ್ತಾ ಇರ್ತಾಳೆ, ವಿಮಲ ಹೇಳ್ತಾ ಇರೋದು ಕರೆಕ್ಟ್ ಇದೆ, ನೀನು ಸಹ ಅವ್ರಿಗೆ ಹೆಲ್ಪ್ ಮಾಡಿದರೆ ವಿಮಲನ ಭಾರ ಸ್ವಲ್ಪ ಕಡಿಮೆ ಆಗುತ್ತೆ ಆಯಿತಾ, ಒಂಟಿ ಜೀವನ ಅಂತ ಅನ್ಕೋಬೇಡ, ನಾವೆಲ್ಲ ನಿನ್ನ ಜೊತೆ ಇರ್ತೀವಿ, ನೀನು ತಲೆ ಕೆಡಿಸ್ಕೋಬೇಡ, ಮದುವೆ ಅಂತ ಅಲ್ಲ, ಅವಾಗವಾಗ ನಮ್ಮ ಮನೆಗೆ ಬಂದು ಹೋಗಮ್ಮ ಅಂತ ಕರಿತಾ ಇರ್ತಾರೆ. ಹಾಗೆ ಪಾರಿಜಾತ ಕೊಂಕು ಮಾತಾಡ್ತಾ ಇರ್ತಾಳೆ, ಈ ಮನೆಗೆ ಯಾರೇ ಬಂದರೂ ಸಹ ಈ ಮನೆಯವರು ಅಂತ ಅಂದ್ಕೊಂಡು ಮನೇನ ಸೇರೇ ಬಿಡ್ತಾರೆ, ಆಲ್ರೆಡಿ 3 ಜನ ದಂಡಪಿಂಡಗಳು ನಮ್ಮ ಮನೇಲಿದ್ದಾರೆ, ಅದರಲ್ಲಿ ನೀವೊಬ್ಬರು, ನೀವೇನು ಅನ್ಕೋಬೇಡಿ, ಬಂದು ಬಂದು ಸೇರಿ ಅಂತ ಕೊಂಕು ಮಾತಾಡ್ತಾ ಇರ್ತಾಳೆ.
ಹಾಗೆ ವೈದೇಹಿ ಹೇಳ್ತಾ ಇರ್ತಾಳೆ, ಏನು ಅಂದ್ರಲ್ಲ ಕೇಳಿಸ್ಲಿಲ್ಲ ಅಂತ ಅನ್ಬೇಕಾದ್ರೆ ಏನಿಲ್ಲ ಬಿಡಿ ಅಂತ ಪಾರಿಜಾತ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಸುಮಿತ್ರ ಹೇಳ್ತಾಳೆ, ಮದುವೆ ಡೇಟ್ ಇನ್ನೂ ಫಿಕ್ಸ್ ಮಾಡಿಲ್ಲ, ಫಿಕ್ಸ್ ಮಾಡಿದಾಗ ಹೇಳ್ತೀನಿ, ಖಂಡಿತ ನೀವು ಬರಬೇಕಂದಾಗ ಖಂಡಿತ ನಾನು ಬರ್ತೀನಿ, ಇದು ನಮ್ಮನೆ ಅಂತ ಅಂದ್ಕೊಂಡು ನಾನು ಮುಂದೆ ನಿಂತ್ಕೊಂಡು ಮದುವೆ ಕೆಲಸ ಎಲ್ಲ ಮಾಡಿಕೊಡ್ತೀನಿ, ಖಂಡಿತ ಬರ್ತೀನಿ ಅಂತ ವೈದೇಹಿ ಹೇಳ್ತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ಅನಸೂಯ ಆಸ್ಪತ್ರೆಯಲ್ಲಿ ಸಿದ್ದು ಒಡವೆಗಳನ್ನು ಕದ್ದಿರ್ತಾಳೆ. ಅದನ್ನು ನೋಡಿಕೊಂಡು ತುಂಬ ಖುಷಿ ಪಡ್ತಾ ಇರ್ತಾಳೆ. ಅಲ್ಲ, ಈ ಆಸಾಮಿಗೆ ಏನು ಗೊತ್ತಾಗಲ್ವಾ, ಹಾಸ್ಪಿಟ್ಲಲ್ಲಿ ಒಡವೆ ಎಲ್ಲ ನಾನು ತೊಗೊಂಡಿದ್ದೀನಿ, ಆದರೂ ಸಹ ಒಂದು ಮಾತು ನೆನಪಿಗೆ ಬಂದಿಲ್ವಾ, ಅಥವಾ ಪೊಲೀಸ್ಗೆ ಏನಾದರೂ ಕಂಪ್ಲೇಂಟ್ ಕೊಟ್ಬಿಟ್ಟಿದ್ದಾರಾ, ಅಯ್ಯಯ್ಯಪ್ಪ ಆ ರೀತಿ ಮಾಡೋಕ್ಕೂ ಮುಂಚೆ ಈ ಒಡವೆ ಎಲ್ಲ ತಗೊಂಡು ನಾನು ಮಾರಿಬಿಡಬೇಕು, ಒಳ್ಳೆ ದುಡ್ಡನ್ನ ಮಾಡ್ಕೋಬೇಕು, ಅಂತೂ ಇಂತೂ ನಾನು ಇಲ್ಲಿಗೆ ಬಂದು ಸ್ವಲ್ಪ ಏನೋ ಮಾಡಿಕೊಂಡೆ, ನನಗೂ ಒಳ್ಳೆ ಅದೃಷ್ಟ ಕೂಡ ಬಂದಿದೆ ಅಂತ ನನಗೆ ಅನ್ನಿಸ್ತಿದೆ ಅಂತ ಅವಳನ್ನೇ ಅವಳು ದೃಷ್ಟಿ ತಕ್ಕೋತಾ ಇರ್ತಾಳೆ. ಹಾಗೆ ಮತ್ತೆ ಅನುಸೂಯ ಇನ್ನೊಂದ್ಸಲ ಚೈನು ಉಂಗುರ ಬಳೆ ಎಲ್ಲನೂ ಸಹ ತೆಗ್ದು ತೆಗ್ದು ನೋಡ್ತಿರ್ಬೇಕಾದ್ರೆ ದೀಪು ದೂರದಿಂದ ನಿಂತ್ಕೊಂಡು ನೋಡಿ ಶಾಕಾಗಿ ನಿಂತ್ಕೊಬಿಡ್ತಾಳೆ. ಇದೇನಿದು ನಮ್ಮ ಅಜ್ಜಿ ಹತ್ರ ಈ ಥರ ಚಿಹ್ನೆ ಇದೆಲ್ಲ ಅಂತ ಅಂದ್ಬಿಟ್ಟು ಒಳಗಡೆ ಬಂದು ಅಜ್ಜಿ ಅದೇನು ಗಂಟು ಹಾಕೊಂಡಿದ್ದೀರಾ ತೋರಿಸಿ ತೋರಿಸಿ ಅಂತ ಕೇಳ್ತಾ ಇರ್ತಾಳೆ. ಇದೆಲ್ಲ ನಿನಗೆ ಯಾಕೆ ಯಾಕೆ ಹೋಗಿ ಸುಮ್ಮನೆ ದೊಡ್ಡವ್ರ ವಿಷಯ ಅಂತ ಬೈತಿರ್ಬೇಕಾದ್ರೆ, ಇಲ್ಲ ಅಜ್ಜಿ ಏನು ತಂದ್ರಿ ತೋರಿಸಿ ಅಂದಾಗ, ಊರಿಂದ ಕಳ್ಳಕಾಟರು ಜಾಸ್ತಿ ಆಗಿದ್ದಾರೆ ಅದಕ್ಕೆ ಕತ್ಕೊಬಿಡ್ತಾರೆ ಅಂತ ಸ್ವಲ್ಪ ಒಡವೆ ತಂದಿದ್ದೆ, ಚಿನ್ನ ತಂದಿದ್ದೆ ಅಂತ ಅಂದಾಗ ದೀಪುಗೆ ಶಾಕ್ ಆಗ್ತಾ ಇರುತ್ತೆ. ಏನು ನೀವು ಚಿನ್ನ ತಂದಿದ್ದೀರಾ, ನನಗೆ ಯಾಕೋ ನನ್ನ ಸಿದ್ದು ಫ್ರೆಂಡು ಚೈನ್ ಥರ ಅದು ಕಾಣಿಸ್ತಾ ಇತ್ತು ಅಜ್ಜಿ ಅಂತ ಅಂದಾಗ ಈ ಕಡೆ ಶಾಕ್ ಆಗಿ ಅವಳ ಮುಖನ ನೋಡ್ತಾ ಇರ್ತಾಳೆ. ಏನೇ ಹೇಳ್ತಿದ್ಯಾ, ಎಲ್ಲ ಒಡವೆ ಒಂದೇ ಥರ ಇರುತ್ತೆ, ನಾನೇನು ನಿನ್ನ ಸಿದ್ದು ಫ್ರೆಂಡ್ ಒಡವೆನ ಕದ್ದಿದ್ದೀನ ಈ ರೀತಿ ಹೇಳ್ತಿದ್ಯಲ್ಲ, ಹೋಗಿ ಸುಮ್ಮನೆ ಬಾಯಿ ಮುಚ್ಕೊಂಡು ಅಂತ ಬೈಕೊಂಡು ಈ ಕಡೆ ದೀಪನ ಕಳಿಸ್ತಾ ಇರ್ತಾಳೆ. ಹಾಗೆ ದೀಪ ಮತ್ತೆ ಯೋಚನೆ ಮಾಡ್ತಾ ಇರ್ತಾಳೆ, ಇದು ಖಂಡಿತ ನಂದು ಸಿದ್ದು ಫ್ರೆಂಡ್ ಸರ ಇದ್ದಂಗಿದೆ, ಅವರು ರೂಮಲ್ಲಿ ಹುಡುಕ್ತಾ ಇದ್ರು ಸಿಗ್ತಾ ಇಲ್ವೋ ಮೊದಲು ಬಂದಾಗ ಕೇಳಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಹಾಗೆ ಈ ಕಡೆ ಸಿದ್ದು ಏನು ಮದುವೆ ಮಾಡ್ಕೋಬೇಕಂತ ಅಂದಾಗ ಶಾರದಾ ಹ್ಞೂ ಅಂತ ಹೇಳ್ತಾ ಇರ್ತಾಳೆ. ಖಂಡಿತ ನಾನು ಮದುವೆ ಆಗ್ತೀನಿ ಅಂತ ಅಂದಾಗ ಶಾರದನಿಗೆ ತುಂಬ ಖುಷಿ ಆಗ್ತಿರುತ್ತೆ. ಆಗ ಸಿದ್ದು ಹೇಳ್ತಾನೆ, ಮದುವೆ ಆಗ್ತೀನಿ ನೀವು ಒಪ್ಕೊಂಡ್ರೆ ಮಾತ್ರ ಅಂತ ಅಂದಾಗ ಶಾಕಾಗಿ ಹಾಗೆ ಆಶ್ಚರ್ಯದಿಂದ ಶಾರದಾ ಹತ್ರ ಬಂದು ಹೇಳ್ತಾ ಇರ್ತಾಳೆ, ಏನು ಸರ್ ಈ ರೀತಿ ಹೇಳ್ತಿದ್ದೀರಾ, ತಮಾಷೆ ಸಾಕು ಆಯಿತಾ, ವಿಮಲಮ್ಮ ಹಾಗೆ ದಶರಥ ಸರು ಎಷ್ಟು ವರ್ಷಗಳಿಂದ ಕನಸನ್ನ ಕಟ್ಟಿದ್ದಾರೆ ನಿಮ್ಮಿಬ್ಬರು ಮದುವೆ ಮಾಡಬೇಕು ಅಂತ, ದಯವಿಟ್ಟು ನೀವಿಬ್ಬರು ಒಳ್ಳೆ ಫ್ರೆಂಡ್ಸ್ ಆಗಿದ್ರಿ, ಈಗ ಮದುವೆ ಆಗಿ ಅಚ್ಚುಕಟ್ಟಾಗಿರಿ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಈ ಕಡೆ ಸಿದ್ದು ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾನೆ, ನೋಡಿ ಅವ್ರಿವ್ರಿಗೆ ಬೇಜಾರಾಗುತ್ತೆ ಅಂತ ನಾನು ಮದುವೆ ಆಗೋಕ್ಕಾಗಲ್ಲ, ಅದು ವೈಯಕ್ತಿಕ ವಿಚಾರ, ನಾನೇನಾದರೂ ಇವಾಗ ಮದುವೆ ಆದರೆ ನಾಳೆ ಮುಂಚೆ ಅವಳಿಗೆ ಇಷ್ಟ ಆಗ್ದಲೇ ಕಣ್ಣೀರು ಹಾಕೋದ್ ಬದಲು ಇವಾಗಲೇ ಸತ್ಯ ಹೇಳಿದ್ರೆ ತುಂಬ ಒಳ್ಳೇದಾಗಿರುತ್ತೆ, ಆಗ ಮನೆಯವರೆಲ್ಲರೂ ಕಣ್ಣೀರು ಹಾಕ್ತಾರೆ ನೋಡಿ ಅಂತ ಹೇಳ್ತಾ ಇರ್ತಾನೆ. ಹಾಗೆ ಮತ್ತೆ ಹೇಳ್ತಾ ಇರ್ತಾನೆ, ನಾನು ಮದುವೆ ಆಗಲಿಲ್ಲ ಅಂದರೆ ಮನೆಯವರು ಸ್ವಲ್ಪ ದಿನ ಬೇಜಾರು ಮಾಡ್ಕೋತಾರೆ, ಆಗ ಜ್ಯೋತಿಕಾ ಫ್ಯೂಚರ್ ಸಹ ಬ್ರೈಟಾಗಿರುತ್ತೆ, ಅಕಸ್ಮಾತ್ ಮದುವೆ ಆಗಿ ದುಃಖ ಪಡೋಕ್ಕಿಂತ ಹೀಗೆ ಇರೋದು ತುಂಬಾ ಒಳ್ಳೇದು ಅಂತ ನನಗನ್ಸುತ್ತೆ ಅಂತ ಹೇಳ್ತಾ ಇರ್ತಾನೆ. ಹಾಗೆ ಇಬ್ಬರು ಬಲವಂತಾಗಿ ಮದುವೆ ಆದರೆ ಕೊನೆಗೆ ಡೈವರ್ಸ್ ಕೊಡಬೇಕಾಗುತ್ತೆ ಅಲ್ವಾ ಅಂತ ಅಂದಾಗ ಶಾರದಾ ಶಾಕಾಗಿ ಹೇಳ್ತಾ ಇರ್ತಾಳೆ, ನೋಡಿ ಸರ್ ದೇವಸ್ಥಾನದಲ್ಲಿ ಇಂಥ ಮಾತೆಲ್ಲ ಆಡಬೇಡಿ ನೀವು ಅಂತ ಅಂದಾಗ, ನೀವು ಅಷ್ಟೇ ಇಂಥ ಮಾತೆಲ್ಲ ಆಡಬೇಡಿ, ಏನು ನಿಮ್ಮನ್ನು ಪ್ರೀತಿ ಮಾಡ್ತಿರೋದ್ರಿಂದ ಜ್ಯೋತಿಕಾಗೆ ಅನ್ಯಾಯ ಆಗುತ್ತೆ ಅಂತ ನೀವು ಅಂದ್ಕೊಂಡಿದ್ದೀರಾ, ನೋಡಿ ನಿಮ್ಮನ್ನು ಪ್ರೀತಿ ಮಾಡೋಕ್ಕೂ ಮುಂಚೆಯಿಂದಲೂ ನಾನು ಅವಳ ಜೊತೆ ತುಂಬ ಕ್ಲೋಸ್ ಆಗಿದ್ದೆ, ಆದರೆ ಒಳ್ಳೆ ಫ್ರೆಂಡ್ ಆಗಿದ್ದೆ, ಯಾವತ್ತೂ ಸಹ ಅವಳನ್ನ ಈ ದೃಷ್ಟಿಲಿ ನನ್ನ ಕೈಲಿ ನೋಡೋಕ್ಕಾಗಲಿಲ್ಲ ಅಂತ ಹೇಳ್ತಾ ಇರ್ತಾನೆ. ಹಾಗೆ ಸಿದ್ದು ಮತ್ತೆ ಹೇಳ್ತಾ ಇರ್ತಾನೆ, ಜ್ಯೋತಿಕಾ ಅಂತಂದರೆ ನನಗೆ ದೀಪದ ಸಮಾನ, ಅದೇ ಪುಟ್ಟು ತರಲೆ ಹುಡುಗಿನೇ ನನ್ನ ಕಣ್ಣು ಮುಂದೆ ಬರ್ತಾಳೆ, ಇದುವರೆಗೂ ನನಗೆ ಅವಳ ಮೇಲೆ ಯಾವ ರೀತಿ ಭಾವನೆ ಇಲ್ಲ, ಅದು ನನ್ನ ತಪ್ಪ, ಮನೆಯವ್ರಿಗಂತೂ ಅರ್ಥ ಮಾಡ್ಸೋಕ್ಕಾಗಲ್ಲ, ಜ್ಯೋತಿಕನೂ ಸಹ ಅರ್ಥ ಮಾಡ್ಕೊಳ್ಳಲ್ಲ, ನಾನೇನು ಮಾಡಲಿ ಅಂತ ಅನ್ಬೇಕಾದ್ರೆ ಭಾವನೆಗಳು ಹುಟ್ಟಬೇಕು ಅಂತ ಅಂದರೆ ಜೊತೆಯಾಗಿರಬೇಕು ಸರ್.
ಅವ್ರಿಗೂ ಸ್ವಲ್ಪ ಟೈಮ್ ಕೊಟ್ಟರೆ ಖಂಡಿತ ಅವರು ನಿಮಗೆ ಅಡ್ಜಸ್ಟ್ ಆಗ್ತಾರೆ ಸರ್. ಜ್ಯೋತಿಕಾ ಅವ್ರ ಕಣ್ಣಲ್ಲಿ ನೀರನ್ನ ಬರೆಸ್ಬೇಡಿ, ದಯವಿಟ್ಟು ಅವ್ರ ಮನಸ್ಸನ್ನ ನೋಯಿಸ್ಬೇಡಿ, ಈ ಮದುವೆಗೆ ಒಪ್ಕೊಳ್ಳಿ ಸರ್ ಅಂತ ಕೈ ಮುಗಿದು ಬೇಡ್ಕೋತಾ ಇರ್ತಾಳೆ. ಹಾಗೆ ಸಿದ್ದು ಹೇಳ್ತಾ ಇರ್ತಾನೆ, ನೋಡಿ ನೀವೇನಾದರೂ ನನ್ನನ್ನು ಒಪ್ಕೊಳ್ಳಿಲ್ಲ ಅಂದರೆ ಜೀವನ ಪೂರ್ತಿ ಹೀಗೆ ಒಬ್ಬಂಟಿಯಾಗಿರ್ತೀನಿ, ಆದರೆ ಖಂಡಿತ ಜ್ಯೋತಿಕನ ಮದುವೆ ಆಗಲ್ಲ. ಬಲವಂತಾಗಿ ನನ್ನ ಮದುವೆ ಮಾಡಿಸಿದ್ರೆ ಅವಳ ಮೇಲೆ ನನಗೆ ಪ್ರೀತಿ ಹುಟ್ಟಲ್ಲ. ನಿಮಗೆ ನಿಮ್ಮ ಭಾವನೆಗಳು ಎಷ್ಟು ಇಂಪಾರ್ಟೆಂಟೋ ನನಗೂ ಅಷ್ಟೇ ನನ್ನ ಭಾವನೆಗಳು ಇಂಪಾರ್ಟೆಂಟು. ಮನೆಗೋಸ್ಕರ ನಾನು ಮದುವೆ ಆಗೋಕ್ಕಾಗಲ್ಲ ಅಂತ ವಾದ ಮಾಡ್ತಾ ಇರ್ತಾನೆ. ಆಗ ಶಾರದನು ಸಹ ಹೇಳ್ತಾ ಇರ್ತಾಳೆ, ಇದೇ ನಿಮ್ಮ ಕೊನೆ ಮಾತಾ, ಹಾಗಾದ್ರೆ ನೀವು ಮದುವೆ ಆಗಲ್ವಾ ಅಂದಾಗ, ಇಲ್ಲ ನಾನು ಆಗಲ್ಲ, ಇದೇ ನನ್ನ ಕೊನೆ ಡಿಸಿಷನ್ ಅನ್ಬೇಕಾದ್ರೆ ನನ್ನ ಮಾತನ್ನ ಕೇಳಿ ನೀವೇನಾದರೂ ಜ್ಯೋತಿಕಾ ಅವ್ರನ್ನ ಮದುವೆ ಆಗಲಿಲ್ಲ ಅಂತ ಅಂದರೆ ದೀಪು ಮೇಲೆ ಆಣೆ ಅಂತ ಹೇಳ್ಬಿಡ್ತಾಳೆ. ಆಣೆ ಮಾಡಿದ ತಕ್ಷಣ ಈ ಕಡೆ ಸಿದ್ದುಗೆ ಶಾಕ್ ಆಗಿಬಿಡುತ್ತೆ. ಏನು ಶಾರದವ್ರೆ ಈ ರೀತಿ ಮಾತಾಡ್ತಾ ಇದ್ದೀರಾ, ನಮ್ಮಿಬ್ಬರು ವಿಷಯಕ್ಕೆ ಯಾಕೆ ದೀಪನ ಮಧ್ಯಕ್ಕೆ ತರ್ತಿದ್ದೀರಾ, ಮಗುನ ಮಧ್ಯಕ್ಕೆ ತರಬೇಡಿ, ಇದು ನನಗೆಲ್ಲ ಇಷ್ಟ ಆಗಲ್ಲ. ಈ ರೀತಿ ದೀಪು ಮೇಲೆ ಆಣೆ ಮಾಡ್ತಾ ಇದ್ದೀರಾ ಅಂದರೆ ಖಂಡಿತ ಇದು ನೀವು ಮಾತಾಡ್ತಿಲ್ಲ, ನಿಮ್ಮ ಬಾಯಲ್ಲಿ ಯಾರೋ ಹೇಳ್ಸಿದ್ದಾರೆ, ಅಮ್ಮ ಏನಾದರೂ ಈ ರೀತಿ ಮಾತಾಡು ಅಂತ ಹೇಳಿ ಕಳಿಸಿದ್ರ ಅಂತ ಹೇಳ್ತಿರ್ಬೇಕಾದ್ರೆ ಶಾರದನಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಆಗ ಮತ್ತೆ ಸಿದ್ದು ಹೇಳ್ತಾ ಇರ್ತಾನೆ, ನನಗೆ ಆವಾಗಲೇ ಡೌಟ್ ಬಂತು, ಅಮ್ಮ ನಿಮ್ಮನ್ನು ನನ್ನ ಜೊತೆ ದೇವಸ್ಥಾನಕ್ಕೆ ಕಳಿಸಾಗಲೇ ನನಗೆ ಡೌಟ್ ಬಂತು, ಅವರೇ ಹೇಳಿದ್ದಲ್ವಾ ಬನ್ನಿ ಮನೆಗೆ ಹೋಗೋಣ, ನಾನು ಹೋಗಲೇಬೇಕು ಇವಾಗ ಅಂತ ಹೇಳ್ತಾ ಇರ್ತಾನೆ. ಸರ್ ನನ್ನ ಮಾತು ಕೇಳಿ ಅವ್ರು ಖಂಡಿತ ಏನೂ ಹೇಳಿಲ್ಲ ಅಂತ ಅಂದಾಗ ಬನ್ನಿ ಮನೇಲಿ ಮಾತಾಡೋಣ ಅಂತ ಕರ್ಕೊಂಡು ಕೋಪ ಮಾಡ್ಕೊಂಡು ಹೊರಟು ಹೋಗೇ ಬಿಡ್ತಾನೆ. ಹಾಗೆ ಇನ್ನೊಂದು ಕಡೆ ವೈದೇಹಿನ ಬಿಡೋಕ್ಕೆ ಅಂತ ಮುರಳಿ ಹೊರಗಡೆ ಬರ್ತಾನೆ. ಹೊರಗಡೆ ಬಂದಾಗ ಈ ಕಡೆ ವೈದೇಹಿ ಹೇಳ್ತಿರ್ತಾಳೆ, ಎಂಥ ಮನೆ ಐಷಾರಾಮಿ ಜೀವನ ನಿಮ್ಮದು ಬಿಡಿ ಅಂತ ಅಂದಾಗ, ಇಂಥ ಐಷಾರಾಮಿ ಜೀವನ ಮಾಡೋಕ್ಕೆ ನೀನು ಬರಬೇಕನ್ನೋದೇ ನನ್ನ ಆಸೆ ಆಯಿತಾ, ನೋಡು ನಾನು ಕರೆದಾಗೆಲ್ಲ ನನಗೆ ಭಯ ಸಂಕೋಚ ಹಾಗೆ ಹೀಗೆ ಅಂತ ಏನೆಲ್ಲ ಹೇಳ್ತಿದ್ದೆ, ಇವಾಗ ನೋಡು ನೀನೇ ಇಷ್ಟಪಟ್ಟು ಬಂದಾಗ ಎಷ್ಟು ಖುಷಿ ಆಯಿತು ನೋಡು, ಮನೆಯವರೆಲ್ಲರೂ ಸ್ವಂತ ಮದುವೆಗೆ ನೀನೇ ಬರಲೇಬೇಕು ಮಗ ಅಂತ ಅಂದ್ಕೊಂಡು ಮದುವೆ ಮಾಡಿ ಅಂತ ಹೇಳ್ತಾ ಇದ್ರಲ್ವಾ, ಎಷ್ಟು ಖುಷಿ ಆಯಿತು ನೋಡು, ಅವಾಗವಾಗ ಬಾ ಅಂತ ಅನ್ಬೇಕಾದ್ರೆ ನನಗೆ ಈ ಥರ ಎಲ್ಲ ಬರೋಕ್ಕೆ ನನಗಿಷ್ಟ ಇಲ್ಲ ಅಂತ ಅನ್ಬೇಕಾದ್ರೆ ಯಾಕೆ ಮನೆಯವರೆಲ್ಲ ಕರೆದಿದ್ದು ನಿನಗಿಷ್ಟ ಆಗಲಿಲ್ವಲ್ಲ ಅಂತ ಕೇಳ್ತಾ ಇರ್ತಾನೆ. ಹಾಗಂತಲ್ಲ ಅವ್ರು ಕರೆದಿದ್ದು ಖುಷಿ ಆಯಿತು, ಆದರೆ ಬೇರೆ ಯಾರೋ ಆಚೆಯಿಂದ ಕರೆದು ಬಂದಂಗಾಯಿತು. ಆದರೆ ಈ ಮನೆಗೆ ಸ್ವತಃ ಮಗಳಾಗಿ ನಾನು ಬಲಗಾಲಿಟ್ಟು ನಿಮ್ಮನ್ನ ಮದುವೆಯಾಗಿ ಹೆಂಡತಿಯಾಗಿ ಮನೆಗೆ ಬರಬೇಕು, ಅದೇ ನನ್ನ ಆಸೆ ಅಂದಾಗ ನನಗೂ ಅದೇ ರೀತಿ ಆಸೆ ಕನಸು ಇದೆ ವೈದೇಹಿ, ಏನು ಮಾಡಲಿ ಆದರೆ ಆಗ್ತಾ ಇಲ್ವಲ್ಲ ಅಂದಾಗ ಬರೀ ಇದನ್ನೇ ಹೇಳ್ತೀರಾ ಬಿಡ್ರೆ ನೀವು ಅಂತ ಬೈತಾ ಇರ್ತಾಳೆ. ಸ್ವಲ್ಪ ಇರು, ಅವಕಾಶ ಕೊಟ್ಟಿದ್ದಾರಲ್ವಾ, ಮದುವೆ ಮುಗ್ಸೋಣ, ಆಮೇಲೆ ಶಾರದನ ಮನೆ ಬಿಟ್ಟು ಆಚೆ ಹಾಕೋಣ, ಆಮೇಲೆ ನಿನ್ನ ವಿಷಯ ಹೇಳ್ಬಿಟ್ಟು ಹೇಗೋ ಮನೆಗೆ ಕರ್ಕೊಬರ್ತೀನಿ ಅಂತ ಸಮಾಧಾನ ಮಾಡ್ತಾ ಇರ್ತಾನೆ. ಹಾಗೆ ಇನ್ನೊಂದು ಕಡೆ ಬಾ ಡ್ರಾಪ್ ಕೊಡ್ತೀನಿ ಅಂತ ವೈದೇಹಿನ ಕರ್ಕೊಂಡು ಮುರಳಿ ಹೋಗ್ತಾ ಇರಬೇಕಾದ್ರೆ ಅದೇ ಸಮಯಕ್ಕೆ ಸಿದ್ದು ಶಾರದಾ ಬಂದೇ ಬಿಡ್ತಾರೆ. ಆಗ ಶಾರದಾ ವೈದೇಹಿನ ಮುರಳಿ ನೋಡಿ ಶಾಕ್ ಆಗ್ಬಿಡುತ್ತೆ. ಇದೇನಿದು ಪದೇ ಪದೇ ಈ ಮುರಳಿ ಸರು ಮನೆಗೆ ವೈದೇಹಿನ ಕರ್ಕೊ ಬರ್ತಾ ಇದ್ದಾರಲ್ಲ, ಏನಪ್ಪ ಮಾಡೋದು, ಇವರಿಬ್ರು ಮನಸ್ಸಲ್ಲಿ ಏನಿದೆ ಅಂತ ಯೋಚನೆ ಮಾಡ್ತಾರೆ. ಹಾಗೆ ಇನ್ನೊಂದು ಕಡೆ ಶಿವನಾರಾಯಣ ಹತ್ರ ಬಂದ್ಬಿಟ್ಟು ಈ ಕಡೆ ವಿಮಲ ಹೇಳ್ತಾ ಇರ್ತಾಳೆ, ಅಪ್ಪ ನನಗೆ ತುಂಬ ಬೇಜಾರಾಗ್ತಿದೆ, ವೈದೇಹಿ ಅವ್ರು ನೋಡಿದರೆ ಪಾಪ ಅಂತ ಅನ್ನಿಸ್ತಿದೆ, ಒಂದು ದಿನ ಒಂಟಿಯಾಗಿ ಕಳೆಯೋಕ್ಕೆ ನಮಗೆ ತುಂಬ ಬೇಜಾರು, ಅಂಥದ್ರಲ್ಲಿ ಜೀವನ ಪೂರ್ತಿ ಕಳಿಬೇಕಲ್ವಾ ಪಾಪ ಅಂದಾಗ, ಹೌದು ಅವರಿಗೆ ಏನೇನು ಪ್ರಾಬ್ಲಮ್ ಇದೆಯೋ ಅವ್ರಿಗೆ ಗೊತ್ತು ಅಂತ ತಾತ ಹೇಳ್ತಾ ಇರ್ತಾರೆ. ಅಷ್ಟೊತ್ತಿಗೆ ವಿಮಲ ಹೇಳ್ತಾ ಇರ್ತಾಳೆ, ಅದೃಷ್ಟ ಅಂದರೆ ನಂದೇ ಅಪ್ಪ, ಒಳ್ಳೆ ಗಂಡ ಹಾಗೆ ಒಳ್ಳೆ ಕುಟುಂಬ ನನಗೆ ಸಿಕ್ಕಿದೆ, ತವ್ರ ಮನೇಲಿ ನಾನು ಉಳ್ಕೊಂಡಾಗಿತ್ತು, ಎಲ್ಲದಕ್ಕೂ ಸಹ ಯೋಗ ಬರಬೇಕು ಅಲ್ವಾ ಅಂತ ಅನ್ಬೇಕಾದ್ರೆ ಹೌದಮ್ಮ ಅದೃಷ್ಟ ಇರಬೇಕು ಅಂತ ಹೇಳ್ತಾ ಇರ್ತಾನೆ. ಅಷ್ಟೊತ್ತಿಗೆ ತುಂಬ ಕೋಪ ಮಾಡ್ಕೊಂಡು ಸಿದ್ದು ಬರ್ತಾನೆ. ಸಿದ್ದು ಬಂದು, ಅಮ್ಮ ಏನಮ್ಮ ಈ ರೀತಿ ಮಾಡಿದ್ಯಾ ಅಂತ ಅನ್ಬೇಕಾದ್ರೆ, ಯಾಕಪ್ಪ ಸಿದ್ದು ಇಷ್ಟು ಸ್ಟ್ರಾಂಗಾಗಿ ಮಾತಾಡ್ತಿದ್ಯಾ ಅಂತ ತಾತ ಕೇಳ್ತಿರ್ಬೇಕಾದ್ರೆ, ಇನ್ನೇ ನಮ್ಮ ಮತ್ತೆ ನಿನಗೆ ಗೊತ್ತಾಗಲ್ವಾ ನನ್ನ ಮದುವೆ ವಿಷಯನ ಮಾತಾಡೋಕ್ಕೆ ಶಾರದವ್ರನ್ನ ಕಳಿಸಿದ್ಯಾ ಅಂತ ಅಂದಾಗ ತುಂಬ ಕೋಪ ಮಾಡ್ಕೊಂಡು ವಿಮಲಾ ಶಾರದಾ ಮುಖನ ನೋಡ್ತಾ ಇರ್ತಾಳೆ. ಇಲ್ಲ ನಾನೇನು ಅಂದಿಲ್ಲ ಅಂತ ಕಣ್ಸನ್ನೆ ಮಾಡಬೇಕಾದ್ರೆ ಸಿದ್ದು ಕೋಪ ಮಾಡ್ಕೊಂಡು ನನಗೆ ಮದುವೆ ಇಷ್ಟ ಇಲ್ಲ, ನೀವು ಯಾಕೆ ನನ್ನನ್ನು ಫೋರ್ಸ್ ಮಾಡ್ತೀರಾ, ಇಷ್ಟು ಬೇಗ ನಾನು ಮದುವೆ ಆಗಲ್ಲ ಅಂತ ಹೇಳಿದಾಗ ಶಾಕಾಗಿ ಎಲ್ಲರೂ ಅವ್ರ ಮುಖನ ನೋಡ್ತಾ ಇರ್ತಾರೆ. ಇಲ್ಲಿಗೆ ಸಂಚಿಕೆ ಎಂಡ್ ಆಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.